ಅಣ್ಣ, ಅರ್ಕೆರೆ ಅರ್ಕೆರೆ.
ಸ್ಟ್ರೈಟ್ ಹೋಗಿ.
ಓಕೆ, thanks ಅಣ್ಣ. ಅವನ್ ಯಾರ ಹಿಂಗ್ ಕಳಿಸ್ತಾನೆ, ನೀವು ಹಿಂಗ್ ಕಳಿಸ್ತೀರಾ?
ಮೆತ್ತಿಂದೆ ಹೋಗ್ರಿ.
ಗ್ರೀಸಾ?
ಹಾ,
ನಾನು ಗ್ರೀಸ್ ಏನಕ್ಕೆ ಮೆತ್ತಿಸ್ಲಿ ಮಿಸ್ಟರ್ ವೀರಪ್ಪನಣ್ಣ?
ಏಯ್ ಸುಮ್ಮನಾರ, ಸುಮ್ಮನೆ ಸಾಕು.
ಹಿಂಗ್ ತಿರ್ಗಿ ಹಿಂಗೆ ಮಕ ಯಾವತ್ತು ಹಿಂಗ್ ತೋರಿಸ್ಬೇಕು.
ಏನಂತ ತಿರ್ಗ? ಹಾ, ಹಂಗೆ ತೋರಿಸ್ಬೇಕು.
ವೀರಪ್ಪನಣ್ಣ, ನೀವು ಹಿಂಗ್ ಕಳಿಸ್ತೀರಾ, ಅವನ್ ಯಾವನ ಹಿಂಗ್ ಕಳಿಸ್ತಾನೆ.
ಹಾ, ಹೋಗ, ಹಂಗೆ ಹೋಗಿ ನೀನು.
ಸ್ಮಶಾನಕ್ಕೆ ಕಳಿಸ್ಬಿಡಿ ಹೋಗ್ಲಿ.
ಹೋಗ್ಲಿ, ಹೋಗ್ಬಿಡು, ಹೋಗ್ಬಿಡು ಒಂದೇ ಸಲ.
ಮೀಸೆ ಇದೆ ನೋಡಿ, ಮೀಸೆ, ಆ ಮೀಸೆ ಮೇಲೆ ಟೈರ್ ಓಡಿಸ್ಬೇಕು ಹಂಗೆ.
ಹಾ ಹಾ, ಮತ್ತೆ ನಿನ್ಗೆ ಬಿಡಕ್ಕೆ ಇದೈತೆ ನಿನಗೆ?
ಏನ್ ನಾವೇನ್ ಮಾಡಿದ್ರಿ? ಏನು ಗ್ರೀಸ್ ಗ್ರೀಸ್ ಹತ್ಸಕ್ಕಾಗುತ್ತಾ?
ಹೋಗ್ ಸುಮ್ಮನೆ, ಹೋಗಿ ಸೈಲೆಂಟಾಗಿ ನೀನು ಬೆಳಗ್ಗೆ ಹೋಗಲ್ಲ ಸುಮ್ಮನೆ.
ಈ ಕ್ರಾಸಲ್ಲಿ ಏನು ಸ್ಟ್ರೈಟ್ ಆಗಿ ಮಾತಾಡಿ. ಇಲ್ಲಿ ನೋಡಿ. ಅಲ್ಲ ಅಣ್ಣ, ಈ ನೋಡಿ ಈಗ
ಹೋತ್ ಬೆಳಗ್ಗೆ ಬೆಳಗ್ಗೆ
ಅಣ್ಣ, ಮೀಸೆ ಇದೆ ಅಂತ ಜಂಬ ಮಾಡಬೇಡಿ.
ಜಂಬ ಮಾಡಲ್ಲ ಸುಮ್ಮನೆ. ಹೋದೆ ಹೋದೆ ಹೋದೆಗಳು ತಿನ್ಕೊಂಡು ಹೋಗ್ತೀಯ ನೀನು.
ಏನು ಎಲ್ಲ ಮೀಸೆ ಇರೋರಿಗೆಲ್ಲ ಹಿಂಗೆ ಜಂಬ ಮಾಡ್ತಾರಾ? ಮೀಸೆ ಇರೋರೆಲ್ಲ ಹಿಂಗೆ ಜಂಬ ಮಾಡ್ತಾರಾ?
ಹೋಗಲಿ ಹೋಗಲಿ,
ಹಿಂಗೆ ಅನ್ಬೇಡಿ, ನಾನು ಮತ್ತೆ ಅನಿಸ್ಬಿಡ್ತೀನಿ. ನೀವೇನಿಗೆ ಹಿಂಗೆ ಕಳಿಸಿದ್ರಿ ಅಣ್ಣ?
ಹೋಗ್ ಹೇಳಿ, ಹೋಗಂತ ಹೇಳಿದ್ ನಾನು.
ಅದಕ್ಕೆ ಹಂಗಿದ್ರೆ ಹಂಗಿದ್ರೆ ಹೆಂಗಣ? ನೀನೇ ಹೇಳಪ್ಪ, ಹೋಗಂಗಿದ್ರೆ ಹೆಂಗಣ ಆಗುತ್ತೆ?
ಹೋಗಲ್ಲ ಅಂತ ಹೇಳಿದ್ ನಾನು ಬೆಳಗ್ಗೆ ಬೆಳಗ್ಗೆನೆ.
ಹೋಗೋ ಗಾಡಿ ಅಣ್ಣ, ಹೋಗೋ ಗಾಡಿ.
ಹೋಗಲಿ.
ಸುಮ್ಮನೆ ಹಿಂಗ್ ಕಳಿಸ್ತೀರಾ, ರಾಂಗ್ ರೂಟ್ ಹೇಳ್ಬಾರ್ದು.
ಹಾ, ಯಾವುದು?
ಊರ್ ಬಿಟ್ಟು ಬಂದಿರ್ತಾರೆ.
ಹಾ, ಇಲ್ಲ ಊರ್ ಬಿಟ್ಟು ಕರೆಕ್ಟಾಗಿ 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 ಹೇಳು, ಕರೆಕ್ಟಾಗಿ ಹೇಳು.
ಇದೇನು ಮೀಸೆ ಇದೆ ಅಂತ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಮೀಸೆ ಇದೆ, ಮೀಸೆ ಇದೆ ಅಂತ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ
ಅವ್ರು ಬಿಟ್ಟ ಅಂದ್ರೆ ನಿನ್ ಹೋಗ್ಬಿಡು. ಸುಮ್ಮನೆ ತಲೆ ತಿನ್ಬೇಡ ಬೆಳಗ್ಗೆ.
ಅಣ್ಣ? ನಿಮ್ ತಲೆ ಆ ಕೂದ್ಲು ಹೋಗಿರೋದು ಈ ಕಡೆ ಬಂದ್ಬಿಟ್ಟಿದೆ ಕೂದ್ಲು.
ಹೋಗಲಿ ಸೈಲೆಂಟಾಗಿ. ಆಮೇಲೆ ಹುಡುಗರು ಗಿಡ್ದು ಬಂದ್ರೆ ಹೊಡೆದು ಬಿಸಾಕರು.
ಓ ಓಹೋ, ವೀರಪ್ಪನ್ ನೋಡಿ ಹೆಂಗ್ ಸೇರ್ಸಿಕ್ಕ ಹುಡುಗರ್ನ.
ಹಾ, ಅದ ಮತ್ತೆ
ಆತರ ಈ ಅಣ್ಣನು ಸೇರ್ಸಿಕ್ಕವ್ರೆ ಹುಡುಗರ್ನ.
ಹೇಳಿದ್ರ ಎಲ್ಲ ಇದೆ, ಹೋಗು.
ಗನ್ಗಳೆಲ್ಲ ಇಟ್ಕೊಂಡು ಎಲ್ಲಿಟ್ಟಿದ್ರಣ್ಣ ಗನ್ನು?
ಹಾ
ಎಲ್ಲಿಟ್ಟಿದ್ರಣ್ಣ ಗನ್ನು?
ಹಾ,
ಸುಮ್ನೆ ಯಾಕೆ ಹಿಂಸೆ ಕೊಡ್ತೀರಾ?
ಹೋಗಲ್ ಸುಮ್ಮನೆ ಹೋಗ.
ಹೋಗೋ ಹೋಗೋ ಗಾಡಿ ಅಣ್ಣ, ಹೋಗೋ. ಸ್ಟಾಪ್ ಆಗಿದೆ ಅನ್ಸುತ್ತೆ ತಾನೆ.
ಅದ್ಯಾವ
ಹಿಂಸೆ ಮಾಡ್ತಾರ ಅಡ್ರೆಸ್ ಹೇಳಿದ್ರೆ
ಅದೇನ್ಮ ಅವಾಗ ಕೇಳ್ತೀವಿ.
ಇಲ್ಲ ಅಣ್ಣ, ಆಯ್ತು, ತಪ್ಪಾಯ್ತಣ್ಣ, ತಪ್ಪಾಯ್ತಣ್ಣ, ಅಣ್ಣ ತಪ್ಪಾಯ್ತಣ್ಣ, ಆಯ್ತು.
ಅರ್ಕೆರಿಗೆ ఇప్పుడు పోగొండ ఇప్పుడు పోడండాక ಅದೇನ್ಮ ಮೆತ್ತೋಟ ಬರ.
ಏ ಇಲ್ಲ ಅಣ್ಣ, ತಪ್ಪಾಯ್ತು, ಆಯ್ತು ಬಿಡಿ, ಆಯ್ತು ಬಿಡಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನಾಯ್ತು?
ಹಾಂ, ನೀವು ಯಾಕೆ ಕೆರ್ಕೊಂಡು ನಿಂತಿದ್ರ ಹೋಗಿ? ನೀವು ಯಾಕೆ ಕೆರ್ಕೊಂಡು ನಿಂತಿದ್ರ ಹೋಗಿ ನಿಂತವ್ರೆ.
ಬರ.
ಏನಿಲ್ಲ ಅಣ್ಣ, ಅಡ್ರೆಸ್ ಕೇಳ್ದೆ, ನನ್ನಲ್ಲಿ ಏನೋ ಮೆತ್ತಿದೆ, ನಾನೆಲ್ಲ ಹಿಂಗೆ ಅಂದೆ. ಸ್ಪೈಡರ್ ಮ್ಯಾನ್ ಥರ ನನ್ಗೆ ಏನೇನೋ ಸಿಗಾಕೊಂಡ್ಬಿಡುತ್ತೆ. ಇವ್ರು ನೋಡಿ.
ಅದೇನ್ಮ
ಅಣ್ಣ ನಾನು ಏನಣ್ಣ ಮೆತ್ತಿಸ್ತೀನಿ?
ಓ ಸುಮ್ಮನೆ ರೇಗಿಸ್ಬೇಡ.
ಮತ್
ಸರಿ ಇಲ್ಲಪ್ಪ ಅವರು, ಊರ್ ಯಜಮಾನ್ರು ಅವರು.
ಏನು ವೀರಪ್ಪನ್. ಸರಿ ಅಣ್ಣ, ಓಕೆ ಅಣ್ಣ. ಅವಾಗಿಂದ ನೋಡ್ತಾ ಇದ್ದೀನಿ, ಯಾಕೆ ಹಿಂಗ್ ನೋಡ್ತಿದ್ರು, ಯಾಕೆ ಹಿಂಗ್ ನೋಡ್ತಿದ್ರು, ಯಾಕೆ ಹಿಂಗ್ ನೋಡ್ತಿದ್ರು?
ಹೋಗಂತ ಹೇಳಿ ನಾನು ಸೆಲೆಕ್ಟ್ ಆಗ.
ಓಕೆ ಅಣ್ಣ, ಬಾಯ್ ಅಣ್ಣ. ಸರಿ ಬನ್ನಿ, ನಾವು ತಮಾಷೆ ಮಾಡಿದ್ ಬನ್ನಿ ಅಣ್ಣ,
ಯೋ ಬಾಯಿಂಗೆ ಆಗ ಬಾಯಿಂಗೆ ಯೋ ಬಾಯಿಂಗೆ ಆಗ ಪ್ರ್ಯಾಂಕ್ ಶೇಖರ್ದು.
ಬನ್ನಿ ಅಣ್ಣ, ಒಂದ್ ನಿಮಿಷ ಬನ್ನಿ. ಅದು ನಮ್ಮ ಚಾನಲ್ ಅಣ್ಣ, ದಯವಿಟ್ಟು ಕ್ಷಮಿಸಿ ಅಣ್ಣ. ಏನಿಲ್ಲ ಅಣ್ಣ, ಅಣ್ಣ ವ್ಯಾಸ್ಲಿನ್ ಅಣ್ಣ, ಇಲ್ಲಿ ನೋಡಿ ಅಣ್ಣ, ಬೈಕೋಬೇಡ ಅಣ್ಣ. ವ್ಯಾಸ್ಲಿನ್, ಹೊಸ ವ್ಯಾಸ್ಲಿನ್ ಕೈಗೆ ಹಾಕೊಳ್ಳಿ.
ಏನೋ ಹಂಗ ಹೇಳ್ಬಿಟ್ರೆ ಯಾರನ್ನ ಸುಮ್ಮನೆ ಹೊಡೆದ್ ಗಿಡ್ದು ಹಾಕ್ಬಿಡೋರು.
ಒಂದು ಹಾಯ್ ಮಾಡಿ ಪ್ಲೀಸ್, ಬನ್ನಿ ಅಣ್ಣ. ಹಾಯ್. ಹಾ ಸರ್, ನೀವು ಹೇಳಿ ಹಾಯ್ ಅನ್ನಿ. ಗುಮ್ತಾ ಇದ್ರು. ಏ ತುಂಬಾ thanks sir ಅಣ್ಣ, ಸಾರಿ ಅಣ್ಣ. ಹಾಯ್. ಏ ಬನ್ನಿ ಮಾಡವ.
ನಿಮ್ಮ ನಂಬರ್ ಹೇಳಿ ಸರ್, ನಂಬರ್ ಹೇಳ್ತಾರೆ ನೋಡ್ರಿ. ಹೇಳಿ ಸರ್.
ಯಾಕೆ
ಏನೇ ಮತ್ತೆ ಏನೇ ಹಿಡಿದ್ರಿ ಕೈಯಲ್ಲಿ?
ನಂಬರ್ ಇಲ್ಲ ಅಣ್ಣ, ಸ್ಕ್ಯಾನರ್
ಹಾಂ,
ಯಾಕೆ
ನಂಬರ್ ನಮ್ಮ ಹುಡುಗ
ಯಾಕೆ ಸರ್ ಹೇಳಿ?
ಬೇಗೂರು
ಪುಣೆ
ಬೇಗೂರು. ಹಾಂ, ಏನು ಬೇಗೂರು?
ಯಾವ ಸೈಡ್? ಬೇಗೂರು.
ನಂಬರ್ ಹೇಳು, ಫೋನ್
ಬೇಗೂರ ಹಿಂಗೆ ಹೋಗ್ಬೇಕು.
ಬೇಗೂರು ಎಲ್ಲ ಹೋಗ್ಬೇಕು? ಓಕೆ.
ಏ thanks ಕೊಡಪ್ಪ.
ಮತ್ತೆ ಏನು
ಏ ಯಾಕೆ ಸರ?
ಏನು ಮಾಡಿದೆ ನಾನು?
ಏ
ನಾನು ಏನು ಮಾಡಿದೆ ಏನು? ನಾನು ಏನು ಮಾಡಿದೆ ನಾನು?
ಏ ಅಣ್ಣ,
ಏನೋ ಮಾತಾಡ್ನಾ? ನಿಂಗೇನೋ ಮಾಡ್ದ ನಾನು? ಅಡ್ರೆಸ್ ಕೇಳೋದು ತಪ್ಪ?
ಅಡ್ರೆಸ್ ಹಿಂಗೆ ಹೋಗು.
ನೀನು ಬಾ.
ಇವ್ ಅಣ್ಣ ಇವೇನು ಕಾಡಿಸ್ತಾ ಇದಾರಲ್ರಿ?
ಒಂದು ಹಾಕ್ಸು, ಒಂದು MRP ಹಾಕ್ಸು.
ಯಾರ ಕಡೆ ದುಡ್ಡಿದ ಊಟಕ್ಕೆ ಹಾಕಿಲ್ಲ.
MRP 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 ಹಾಕ್ಸಿ ಅದೇ.
ಹಾಂ, ಎಲ್ಲೇ ಹೋಮ್, ಹಾಂ, ಎಲ್ಲೇ ಹೋಮ್, ಹಾಂ, ಎಲ್ಲೇ ಹೋಮರಣಿ ಸರಿ ಆ ಕಡೆ.
ಏ ಇದು ಒಳ್ಳೆ ಹಿಂಸೆ ಆಯ್ತಲ್ಲ, ನನಗೆ MRP ಹಾಕ್ಸೇ ಇಲ್ಲ.
ಏ MRP, ಏ MRP
ಈ ಬಾಯಲ್ಲಿ ಅಲ್ಲೆಲ್ಲ ಗ್ರೈಂಡಿಂಗ್ ಮಿಷಿನ್ ಹಾಕಿ ಕ್ಲೀನ್ ಮಾಡ್ಬಿಡ್ತೀನಿ ಹೇಳ್ತಾ ಇದ್ದೀನಿ. ಈ ಕಡೆ ಆ ಕಡೆ ಟ್ಯೂಬ್ಲೈಟ್ ಬೇರೆ ಹೊಡೆದಿದೆ. ಒಂದು ಎಣ್ಣೆ MRP ಹಾಕ್ಸು, ನಾವು ಇಬ್ರು ಎಣ್ಣೆ ಹೊಡೆಯೋಣ.
ಎಲ್ಲಿದೆ ಕಾಸು?
ಏ ಕಾಸಿಲ್ಲ ಅಂದ್ರೆ MRP ಹತ್ರ ಯಾಕೆ ಬಂದೆ ನೀನು?
ಅಲ್ಲಿ ಕಾವ್ರು ಸರ್ ಇವ್ರ ಕಡೆ ಫೋನ್ ಕೊಡಂದ್ರು ನಮ್ಮ ಅಣ್ಣ ಕಿರಣ್ ಸರ್.
ಯಾರು? ನನಗೆ ನೋಡು, ನಾನು ದೇವರನ್ನೇ ಹೇಳ್ತಾ ಇದ್ದೀನಿ ಈಗ.
ಸರ್
MRP ಹಾಕ್ಸೇ ಇಲ್ಲ ಈಗ.
ದುಡ್ಡಿಲ್ಲಣ್ಣ,
ದುಡ್ಡಿಲ್ಲ ಅಂದ್ರೆ ಅಲ್ಲೇ ಬಂದೆ?
ಅಲ್ಲಿ ಕೊಡು ಫೋನ್ ಅಂದ್ರು.
ಯಾರು ಫೋನ್ ಕೊಡಬೇಕು?
ಅಮ್ಮ ಅಮ್ಮ
ಅಮ್ಮ ಯಾರಿದಾರೆ ಅಲ್ಲಿ? ಜೆಂಟ್ಸ್ ಇದ್ದಾರೆ, ಅಮ್ಮ ಎಲ್ಲಿ ಬಂದ್ರು? ಲೋ ನೀನು ನನಗೆ ಹುಚ್ಚ ಮಾಡ್ತಾ ಇದೀಯ, ನನಗೆ ಹೇಳ್ತಾ ಇದ್ದೀನಿ ನಾನು. ಈಗ MRP ಹಾಕ್ಸಿ ಅಲ್ಲ ಈಗ.
ಸರಿ ತಡ್ರಿ, ಕಾಸು ಹಾಕ್ಸ್ಕೊತೀನಿ
ಏನು? ಬೇಗ ಬಾ, ಬೇಗ ಬಾ.
ಫೋನ್ ಕೊಡಿ,
ಎಲ್ಲೋಗ್ತಾ ಇದೀಯಾ?
ಫೋನ್ ಕೊಡ್ತೀನಿ ಬರ್ರಿ, ಫೋನ್ ಕೊಡ್ತೀನಿ.
ನನಗೆ ಬೇಡ, ನನಗೆ MRP ಬೇಕು.
No, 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 no.
ಈಗ MRP ನೋಡಿ, MRP ಬೇಕು.
ಹಾಂ, MRP ಅಣ್ಣ.
ಫೋನ್ ಕೊಡ್ತೀನಿ ರೀ.
ಒಂದು ಪೆಗ್ ಹಾಕ್ಸ್ಬಿಡು ಬಾಣ ಅಣ್ಣ, ಒಂದೇ ಒಂದು ಪೆಗ್ ಬಾಣ
ಇಲ್ರಿ, ಅಲ್ಲಿ ಫೋನ್ ಕೊಡ್ತೀನಿ ಅವ್ರದ್ದು.
ಅಣ್ಣ, ಒಂದೇ ಒಂದು ಅಣ್ಣ, ಒಂದೇ ಅಣ್ಣ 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 ಪ್ಲೀಸ್ ಅಣ್ಣ ಅಣ್ಣ ಒಂದೇ ಒಂದು ಪೆಗ್ಗು.
ಅಲ್ಲಿ ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ ಯಪ್ಪ, ಅಲ್ಲಿ ಹೋಗ್ರಿ, ಫೋನ್ ಕೊಡ್ತೀನಿ ರೀ ನಾ ಅವ್ರದ್ದು.
ಏ ಬಾಣ, ಒಂದೇ ಒಂದು ಪೆಗ್ಗು. ಯಾರ್ದು?
ಅವ್ರದ್ದು ಇಲ್ಲೇ ಒಳಗಡೆ.
ಎಲ್ಲಿದ್ದಾರೆ? ಏ ಅಣ್ಣ, ಮೊಬೈಲ್ ಮಾರ್ಬಿಡಣ ಅವ್ರು, ಕುಡಿ ಕಡಿ.
ಏ ಮೊಬೈಲ್ ಯಪ್ಪ, ಏ ಅವ್ರ
ಏ ಬಾಣ ಅಣ್ಣ,
ಏ ಹೇಳ್ರಿ ಸರ್ ನೀವ್ರ.
ಅಣ್ಣ ನೀವು ಬರ್ತೀಯ ಇಲ್ಲ ನೀನು? ಅಣ್ಣ ಈಗ ಬರ್ತೀಯ ಇಲ್ಲ ನೀನು?
ಫೋನ್ ಮಾಡೋವ್ರಿಗೆ ನಂಬರ್ ಕೊಡ್ತಾರ ಹಾಕಿಸೋನು. ಇಲ್ಲೆಲ್ಲ ವಾಟ್ಸ್ಬಿಡಕ ನೀ ಗಲೀಜ್ ಆಯ್ತದೆ.
ಹಾ ಹಾ, ಹೆಂಗಿದ್ದೀರಾ ನೋಡಿ ನೀವು. ಹೋಗಿದ್ ಕಡೆಲ್ಲ ಎತ್ ಬಿಡ್ತೀರಾ, ಹೋಗಿದ್ ಕಡೆಲ್ಲ ಎತ್ ಬಿಡ್ತೀರಾ
ಫೋನ್ ನಂದಲ್ಲ ಸರ್, ಅವ್ನು
ಅಣ್ಣ? ನೀವೇನಾ ರೌಡಿ ತರ ನಿಂತಿದ್ದೀರಾ? ಈ ಕಡೆ ಬನ್ನಿ, ಇಲ್ಲ ಆ ಕಡೆ ಹೋಗಿ.
ಸೈಡ್ ಕೊಡು.
ಇಲ್ಲಿ ಹಿಂಗೆ ನಾಲ್ಕು ಜನ ಹೊಡೆದಂಗ್ ಬಂದವ್ರೆ.
ಲಾಕ್ ತಗ್ಸ್ಕೊಂಬರ್ಬೇಕ್ರಿ.
ಹಾ, ಎಲ್ಲಿ?
ಲಾಕ್ ಅವನ ಕಡೆ ಇದೆ, ಇದು ಚಿಕನ್ ಅಂಗಡಿ ಇದೆ
ಸರ್ ಸರ ನಾನು ಹೇಳೋದ್ ಕೇಳ್ರಿ. ಯಾವೂರು?
ಬಾಗಲಕೋಟೆ.
ಅಲ್ಲಿರೋರೆಲ್ಲ ಹೆಂಗೇನೆ? ನೀವು ಒಬ್ರೇನಾ?
ಎಲ್ಲರೂ ಹಿಂಗೆ, ಎಲ್ಲರೂ ಹಿಂಗೆ.
ಎಲ್ಲಾರು ಹಂಗೆ, ಎಲ್ಲಾರು ಹಂಗೆ ಹಿಂಗೆ. ಈ ಅನ್ನಿ, ಈ ಸ್ವಲ್ಪ ಈ ಕಡೆ ತಿರುಗಿ, ಹಿಂಗ್ ತಿರುಗಿ.
ಆ ಕಡೆ ತಿರ್ಗ, ಆ ಕಡೆಗೆ
ಲಾಕ್ ತಗ್ಸ್ಕೊಂಬರ್.
ಈಗ ನೀವು ಈ ಕಡೆ ತಿರುಗ್ತೀರಾ ಇಲ್ಲ? ಹಿಂಗನ್ನಿ, ಈ ಅನ್ನಿ, ಈ ಅನ್ನಿ, ಈ ಇಲ್ಲ ಸರಿ, ಈ ಹೇಳ್ತೀರಾ ಅದೇ ಈ ಅನ್ನಿ, ಈ ಇನ್ ಸ್ವಲ್ಪ ಇಲ್ಲ ಇನ್ನು ಏನದು
ಹ್ಞೂ ಈ ಕ್ಯಾಮ್ರಾ
ಸರ್ ತಮಾಷೆ ಮಾಡಿ.
ಗೊತ್ತಿಲ್ಲ, ಅದಕ್ಕೆ ನಾವು ಬೇರೆ ಊರವರಲ್ಲ, ಬಾಗಲಕೋಟೆ.
ಓ, ನೀವು ಯಾವ ಊರು? ನಾವು ಬಿಡ್ಬಂದೂರು.
ಇದು ಬಂದು
ಗುರು.
ಬಿಡ್ಬಂದ್ ಸಾರಿ. ಹಾ, ಒಂದು ಹಾಯ್ ಮಾಡಿ ಅಣ್ಣ. ನಮ್ದು ಯೂಟ್ಯೂಬ್ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡಿ.
ಹಾಂ
ನಾನು ಹೆಂಗೆ ಹೇಳ್ತೀನಿ ಹಂಗೆ ಹೇಳಿ, ಓಕೆನಾ? ಹೇಳಿ, ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸಾರ್ ಮಾಡಿ,
ತರಲೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಸಂಸಾರ ಅಲ್ಲ, ಸಬ್ಸ್ಕ್ರೈಬ್.
ತರಲೆ ನನ್ನ ಮಕ್ಕಳ ಚಾನಲ್ಗೆ ಸಂಸಾರ ಮಾಡಿ, ಸಂಸಾರ ಮಾಡಿ. ಒಂದು 90 ಕುಡೀರಿ ಇವ್ರ ಜೊತೆ. ನೀವು ಕುಡಿತೀರ ಅಣ್ಣ 90?
ಇಲ್ಲ
ಸರಿ, ಒಂದು ಪೆಗ್ ಹಾಕ್ಸಿರಾ?
ಇಲ್ಲ, ಹಾಕಿಸ್ತೀರಿ.
ನಾನು ಹಾಕ್ಸ್ಲಾ? ನಾನು ಹಾಕ್ಸಿರ ಹಾಕ್ಸ್ಕೋತೀಯಾ ಅಣ್ಣ? ಅರಕೆರೆ ಹೆಂಗೆ ಹೋಗೋದು?
ಅದಕ್ಕೆ ಹಿಂಗೆ ಸ್ಟ್ರೈಟ್, ಹಿಂಗೆ ಹಿಂಗೆ ಒಂದೇ ರೋಡ್ ಹಿಂಗೆ ಹೋಗಿ.
ಹೆಂಗೆ? ಈ ಸ್ಟ್ರೈಟ್ ಒಂದೇ ರೋಡಾ? ಓಕೆನಾ, thanks ಅಣ್ಣ.
हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गला में पानी आ गया, गामछा भी खुल गया मेरा लेंटी, ये देखिए।
No, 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 no.
ಈ ಕೋಡಿ ಚಿಕ್ಕನಹಳ್ಳಿ ಆ ಸೈಡ್ ಎಲ್ಲಿ ಹೋಗೋದು?
ಕೋಡಿ ಸಿಗ್ನಲ್ ಹೋಗ್ಬೇಕಾ?
ಹಾ, ಬಿಳೆಕಳ್ಳಿ ಹೋದ್ರು ಸಾಕು.
ಬಿಳೆಕಲ್ಲಂದ್ರೆ
ಹಾ, ಅಲ್ಲಿ ಬಿಳೆಕಳ್ಳಿಲಿ ಬಿಲ್ಗೇಟ್ಸ್ ಸಿಗ್ತಾನೆ, ಬಿಲ್ಗೇಟ್ಸು. ಅವನ ಹತ್ರ ಮಾತಾಡ್ಕೊ ಬರ್ಬೇಕು. ಕಾಸೇ ಕೊಟ್ಟಿಲ್ಲ, ಸಾಲ ಕೊಟ್ಟಿದ್ದೆ. ಯಾವ ಸೈಡು? ಬಿಳೆಕಳ್ಳಿ.
ಬಿಳೆಕಲ್ಲಂದ್ರೆ ಹಿಂಗೆ ಹೋಗ್ಬೇಕು ನೀವು.
ಓಕೆ ಅಣ್ಣ, thanks ಅಣ್ಣ, ಒಳ್ಳೇದಾಗ್ಲಿ.
ಅಣ್ಣ ಅರ್ಕೆರೆ
ಅಣ್ಣ ಅಡ್ಕೆರಿ ಇದಾನ
ಇದೆ, ಅರ್ಕೆರೆ.
ಅಣ್ಣ.
ಏ ಸೂಪರ್, thanks.
ಅಣ್ಣ ಬಾ ಅಣ್ಣ.
ಓಕೆ,
ವಿಡಿಯೋ ಎಲ್ಲ ಹಾಕಿದ್ಯಾ?
ನೋಡಿದ್ದೀನಿ. ಅದು ಕೊಡಿ, ಅದು ನಾನು ಮಾಡ್ಬೇಕು ಪ್ರ್ಯಾಂಕು. ಕಾಸು ಕೊಡಿ. ಬೇಡ ಬೇಡ, ನಾನು ನೋಡಿದ್ದು. ಓ
ನಾನು ಎಲ್ಲ ನಿಮ್ ವಿಡಿಯೋ ಎಷ್ಟೊಂದು ನೋಡಿದೀನಿ ಗೊತ್ತಾ ನಾವು?
ಸರ್ ನಿಂತ್ಕೋರ ನಮ್ಮ ಅಭಿಮಾನಿ.
ಹಾ, ಇಲ್ಲ ಅದು ಒರ್ಸ್ಬಿಡಿ, ಕೊಡಿಲ್ಲಿ.
ನಿಮ್ ವಿಡಿಯೋ ಎಷ್ಟು ನೋಡಿದೀವಿ ಗೊತ್ತಾ ನಾವು?
ಹೌದಾ? ಇದೇನು ಆರಿಸ್ಕೊಬಿಟ್ಟಿದ್ರಾ?
ಏ ಎಲ್ಲ ಅಣ್ಣ ಕೆಲ್ಸ ಇಲ್ಲ.
ಬರ
ಏ
ಆಯ್ತೀರಿ. ಹಾ ಬನ್ನಿ, ನಾನೇ ಹಿಡಿತೇನೆ, ನೀವು ಹಿಡಿಬೇಡಿ. ಬಾರೋ ಬಾ, ಫೋಟೋ ಹಿಡಿಯೋಣ.
ಅಭಿಮಾನಿ ಅಣ್ಣ.